Scientists dream about doing great things. Engineers do them, said James A. Michener, and Dr. T. Thimmaiah Institute of Technology upholds this tenet's truth with its heart and soul and accorded itself a name of reckon for the last 3 decades as one of the top technical institutes in the state of Karnataka, India. Established by a great philanthropist and educationalist.
My vision is to develop world-class institute out of the students who hail from socially, economically weaker sections of the society.
We need a vision, a commitment, and a very, very strong will. I think the gratification is what better social and charity work can I do? And I will follow in his footsteps and continue to do that.
Atmosphere for an excellent academic experience and growth.
Dr. T. Thimmaiah of Technology is imparting quality technical education and empowering the students and thereby transforming the students.
The Biofuel Research Information and Demonstration Center at Dr. TTIT has been bringing awareness about renewable sources of energy amongst the students and general public of the Kolar district.
For civil and mechanical students, we have a CAD center.
I have a dream to get placed in a good company, and this college helped me by providing placement training classes like TCS, IT employability.
And also we have been trained for Cisco Networking Academy.
With many scholarship programs running, the institute walks the extra mile.
I was from a poor background. So in that situation, my entire fees was paid by President Venkat Vardhan sir.
To be back here, a lot of changes, lot of positive changes, more hostels, campus improvement, and it's great.
Recent
ಅಲ್ಲಿ ಹೋಗೋದು ಬರೋದು ಬರೋದು, ಕೋರ್ಟಲ್ಲಿ ಆಲ್ರೆಡಿ ಕೇಸ್ ಇದೆ. ಕೇಸ್ ಏನಿತ್ತು ತೀರ್ಮಾನ ಆಗುತ್ತೆ.
ನಾನು ಬರ್ದಿದ್ದೀನಿ ಇವ್ರಿಗೆ, ABP ಬರ್ದಿದ್ದೀನಿ.
ಪ್ಲೀಸ್ ಮೇಡಮ್.
ಬರ್ದಿದ್ದೀವಿ ಆಲ್ರೆಡಿ.
ಒಂದು ಎರಡನೇದು, ದಯವಿಟ್ಟು ಅಪೋಸಿಟ್ ಪಾರ್ಟಿಗೆ ತಾವು ಹೇಳಬೇಕು, ಇದು ಏನೋ ಕೋರ್ಟಲ್ಲಿ ತೀರ್ಮಾನ ಆಗೋದ್ರಿಂದ.
ಅವರು ಮೆಮೊರಂಡಮ್ ಏನೋ ಕೊಟ್ಟೋಗಿದ್ದಾರೆ ಅವಾಗಲೇ.
ಹೌದು, ಬೆಳಗ್ಗೆ ಬಂದಿದ್ರಲ್ಲ, ಅದಕ್ಕೆ ನಾವು ಬಂದಿದ್ವಿ. ಆಯಮ್ಮ ಬಿಡೋ,
ನೋಡಿದ್ದೀನಿ, ನಾನು ಕರೆಸಿದ್ದೆ ಒಂದ್ಸಲ.
ಆಯಮ್ಮ ಬಿಡೋ ಇದ್ದಾಳೆ. ಅವರು ಜಮೀನಲ್ಲಿ ರಸ್ತೆ ಬಿಡ್ಬೇಕಂತ ಹೇಳಿ ಒತ್ತಾಯ ಮಾಡಿದ್ರೆ ಏನು ನ್ಯಾಯ ಇದು?
ನೋಡಿದ್ದೀನಿ, ನಾನು ಜಾಗ ನೋಡಿದ್ದೀನಿ, ವಿಷಯ ಗೊತ್ತಿದೆ ನನಗೆ.
ಪ್ಲೀಸ್ ದಯವಿಟ್ಟು ಅದು ನ್ಯಾಯಬದ್ಧವಾಗಿ ಮಾಡಿ.
ನಾನು ಸ್ಪಾಟ್ ವಿಸಿಟ್ ಮಾಡಿದ್ದೀನಿ. ನಾನು ಕೋರ್ಟ್ ನಿಮಗೆ ಬರ್ದಿದ್ದೀನಿ, APP ಬರ್ದಿದ್ದೀನಿ, ಆ ಸರ್ಕಾರಿ ಅಭಿಯೋಜಕರಿಗೆ ಬರ್ದಿದ್ದೀನಿ. ಇದ್ರ ಬಗ್ಗೆ ನಮಗೆ ಕ್ಲಾರಿಫಿಕೇಶನ್ ಕೊಡಿ ಮುಂದೆ ನಮಗೆ ಬರ್ದಿದ್ದೀನಿ. ಯಾಕಂದ್ರೆ ಕೇಸ್ ನಡೀತಾ ಇರೋದ್ರಿಂದ, ಈ ಥರ ಪಿಟಿಷನ್ಸ್ ಹೋಗಿರೋದ್ರಿಂದ ಇದ್ರ ಬಗ್ಗೆ ಏನು ಆಕ್ಷನ್ ತಗೋಬೇಕು ಅಂತ ನಿರ್ದೇಶನ ಕೇಳಿದ್ದೀನಿ.
ಇಲ್ಲ, ನಾವು ಕೂಡ ಹೋಗಿರ್ಬೋದು ಸ್ಪಾಟ್ಗೆ, ನಿಮ್ಮ ಹತ್ರ ಒಂದು ವಿಚಾರ ಮುಗಿಸ್ಬಿಟ್ಟು ಹೋಗೋಣ ಅಂತ ಹೇಳಿ. ಯಾಕಂದ್ರೆ ಅಲ್ಲಿ ಅವ್ರು ಸೀದಾ ಅಲ್ಲಿಗೆ ಹೋಗೋದು, ಊರಲ್ಲಿ ಒಂಥರ ಅಲ್ಲಿ ವಾತಾವರಣ ಬೇರೆ ಮಾಡ್ತಾರೆ.
ಗೊತ್ತಿಲ್ಲ,
ಅವ್ರ ಕಾಯಂ ಲೇಡಿ ಯಾರು 10 ಜನ ಬಂದ್ಬಿಟ್ರಂತೆ, 20 ಜನ ಬಂದ್ಬಿಟ್ರಂತೆ ಇದ್ರೆ ನಾವು ಓಡಾಡ್ಬೋದು.
ಬೆಂಗಳೂರಿಂದ ಬರ್ತಾರಲ್ಲ,
ಆಯಮ್ಮ ಬೆಳಗ್ಗೆ ಫೋನ್ ನಮಗೆ ಈ ಥರ ಬರ್ತಾ ಇದ್ದಾರೆ ನಾನು ನೋಡ ಅಂತ ಹೇಳಿ. ಪಾಪ ಒಬ್ಬಳು ಮಹಿಳೆ
ಗೊತ್ತಿಲ್ಲ ಬಿಡಿ ನನಗೆ.
ಇನ್ನೊಂದು ಅದರಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು ಏನಂತಂದ್ರೆ, ನನಗೆ ಬೆಳಗ್ಗೆ ಕೆಲವರು ರೈತ ಸಂಘದವರು ಮಾತಾಡೋದು, ಇಲ್ಲಿ ಜಾಗ ಬಿಡದೆ ಹೋದ್ರೆ ಪಕ್ಕದಲ್ಲಿ ಹಂಗೆ ಒಂದು ಅಷ್ಟೇ ಗೋಮಾಳವನ್ನು ಮಾಡ್ಕೊಂಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಗೋಮಾಳದ ಅರ್ಧ ಎಕರೆ 3/4 ಎಕರೆ 1 ಎಕರೆ ಇದ್ದರೆ ಅದನ್ನು ಇದು ಮಾಡ್ಕೊಡ್ತಾರೆ. ನಾವು ಅದ್ಮೇಲೆ ಬಿಡಿಸ್ತೀವಿ. ನಾವು ಅದನ್ನ ಇದು ಬಿಡಲಿಲ್ಲ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ, ಅದನ್ನ ಬಿಡಿಸಿ ಅಂತ ಸರ್ಕಾರ. ಇದು ಯಾವ ಥರ ಬ್ಲ್ಯಾಕ್ ಮೇಲ್ ಥರ ಇಲ್ಲ.
ಅದೇನು ಅರ್ಜಿ ನಾನು
ಇಲ್ಲ, ನಿಮ್ಮ ಬರ್ಲಿಲ್ಲ, ನಮ್ಮ ಹತ್ರ ವಾದ ಮಾಡಿದ್ರು. ಆಯ್ತು, ಅದು ಜಾಗ ಬಿಡಲಿಲ್ಲ ಅಂದ್ರೆ ಗೋಮಾಳದ ಸರ್ಕಾರ ಜಮೀನು ನಾವು ಹೋಗ್ತೀವಿ, ಆ ಕಡೆ ದಾರಿ ಬಿಡಲಿ ಅಂತ ಹೇಳ್ತಾರೆ. ಸರ್, ಸರ್ಕಾರ ಜಮೀನು ಬೇಕಾದ್ರೆ ಅದು ಕೇಳಿ ಆ ಕಡೆ ಹೋಗ್ಲಿ. ಊರಿಂದ ಅರ್ಧ ಕಿಲೋಮೀಟರ್ ಕೂಡ ಇಲ್ಲ ನಡ್ಕೊಂಡು ಹೋಗಿದ್ದೆ. ಇವ್ರು ಊರೆಲ್ಲ ಸುತ್ಕೊಂಡು 3 ಕಿಲೋಮೀಟರ್ ಸುತ್ಕೊಂಡು ಬರ್ತಾರೆ.
ನೋಡಿದ್ದೀನಿ, ಗೊತ್ತಿದೆ
ನಿಮ್ಗೆ ಗೊತ್ತಿದೆ.
ಆಲ್ರೆಡಿ ನಕಾಸಲ್ಲಿ ಜಾಗ ಇದೆ, ಊರಿಂದ ಹೋಗಕ್ಕೆ ಜಮೀನಿಗೆ.
ನಂಗೆ ಗೊತ್ತಿದೆ, ನಾನೆಲ್ಲ ನೋಡಿದ್ದೀನಿ, ಆ ಜಾಗನೂ ನೋಡ್ಕೊಂಡ್ ಬಂದಿದ್ದೀನಿ, ದಾರಿನೂ ನೋಡ್ಕೊಂಡ್ ಬಂದಿದ್ದೀನಿ, ಇದು ನಕಾಶೆಯಲ್ಲಿ ಇಲ್ಲ ಅಂತಾನೂ ನೋಡಿದ್ದೀನಿ, ಆ ರಿಪೋರ್ಟ್ನು ಕೊಟ್ಟಿದ್ದೀನಿ.
ಮತ್ತೆ ಮತ್ತೆ ಅದನ್ನು ಬಿಟ್ಟು ಅಡ್ಡ ರೋಡ್ ಕೇಳ್ತಾ ಇದ್ದಾರೆ.
ಪ್ಲೀಸ್ ನ್ಯಾಯಬದ್ಧವಾಗಿ ತಾವು ಏನು ಕೊಡ್ತೀರಿ ನ್ಯಾಯ ಕೊಡಿ, ಆ ನಮ್ಗಲ್ಲ. ಹಾಂ, okay, thank you madam.
KGF ನಾಗರಿಕ ಬಂಧುಗಳೇ, ಇವತ್ತಿನ ದಿನ ಇಲ್ಲಿ ಕರ್ನಾಟಕ ದಲಿತ ಸಂಘ ಅಂಬೇಡ್ಕರ್ ವಾದ ದಲಿತ ಮುಖಂಡರು ಬಂಗಾರಪೇಟೆ ತಾಲೂಕು, KGF taluk ಎಲ್ಲ ಕಮಿಟಿಯಲ್ಲಿ ಸೇರಿದ್ದೀವಿ. ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮೆಮೊರಾಂಡಮ್ ಕೊಟ್ಬಿಟ್ಟು ನಮ್ಮ ಸಂಘದ ಮುಖಂಡರ ವತಿಯಿಂದ ಹೋಗಿ ಒಂದು ಮುಖಂಡ ಮನವಿಯನ್ನು ಕೊಟ್ಬಿಟ್ಟು ಬರ್ತಾ ಇದ್ದೀವಿ. ಮಂಜುಳಮ್ಮ ಅನ್ನೋರು ಸರ್ವೆ ನಂಬರ್ 46 ರಾಮಸಾಗರ ಪಂಚಾಯತಿಗೆ ಒಳಪಟ್ಟಿರುವ ಬೂದಿಮಿಟ್ಟ ಗ್ರಾಮದಲ್ಲಿರುವ ಕೆಲವು ವ್ಯಕ್ತಿಗಳು ಆ ಎಮ್ಮಗೆ ಕಿರುಕುಳ ನೀಡುತ್ತಿದ್ದು ದಿನನಿತ್ಯ. ಆ ಎಮ್ಮ ಮಾನಸಿಕವಾಗಿ ನೊಂದು ನಮ್ಮ ಸಂಘಟನೆಗೆ ಒಂದು ಅರ್ಜಿ ಕೊಟ್ಟಿರ್ತಾಳೆ, ನಾವು ನೊಂದೋಗಿದ್ದೀವಿ, ನಮ್ಗೆ ನ್ಯಾಯ ಕೊಡಿಸಿ ಅಂತ.
ನಮ್ಮ ಸೀನಿಯರ್ಗಳಿಗೆ ಒಂದು ಅರ್ಜಿ ಕೊಟ್ಟಿರ್ತಾರೆ ನಮ್ಮ ನ್ಯಾಯ ಕೊಡಿಸಿ ಅಂತ. ಅದರಿಂದ ನಾವು ಬಂದು ಇಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಈ ಥರ ನ್ಯಾಯ ಬಗ್ಗೆ ಈ ಥರ ಎಮ್ಮನಿಗೆ ಕೋರ್ಟಲ್ಲಿ ಕೇಸ್ ಇರುವಾಗ ಆ ಎಮ್ಮಗೆ ಒಬ್ಬಂಟಿಯಾಗಿರುವ ಮಹಿಳೆಗೆ ಕಿರುಕುಳ ನೀಡುವುದು ಕಾನೂನು ಬಾಹಿರ, ಇದು ವಿರುದ್ಧ ಅಂತ ಹೇಳಿ ಒಂದು ಮನವಿ ಕೊಟ್ಬಿಟ್ಟು ಬಂದು ಇವಾಗ ಪ್ರೆಸ್ ಮೂಲಕ ಮನವಿ ಮಾಡ್ತಾ ಇದ್ವಿ. ಕೋರ್ಟಲ್ಲಿ ಕೇಸ್ ಇರುವಾಗ ಆ ಎಮ್ಮನ ಹತ್ರ ಹೋಗಿ ಬ್ಲ್ಯಾಕ್ ಮೇಲ್ ಮಾಡೋದು, ನಾವು ಆ ಜಮೀನು ಕೊಡಿ ಈ ಜಮೀನು ಕೊಡಿ ಅಂತ ಕೆಲವು ವ್ಯಕ್ತಿಗಳು ಗ್ರಾಮದಲ್ಲಿ ಆ ಎಮ್ಮಗೆ ಭಯ ಎಕ್ಸೋದು, ಕೆಲವು ಒತ್ತಡಗಳನ್ನು ಮಾಡೋದು, ಇದೆಲ್ಲ ಮಾಡೋದು ಸರಿ ಇಲ್ಲ. ಆದ್ರಿಂದ ಕೋರ್ಟಲ್ಲಿ ಬಗೆಹರಿಸುವವರೆಗೂ ನ್ಯಾಯಾಲಯದಲ್ಲಿ ದಾವೆ ಇರುವಾಗ ಗಲಾಟೆಗಳು ಹೋಗೋದು, ಒಬ್ಬ ಮಹಿಳೆ ಮೇಲೆ ಜಗಳಕ್ಕೆ ಹೋಗೋದು ಸರಿ ಇಲ್ಲ. ಇದೇ ಮುಂದುವರಿಸಿದ್ರೆ ನಾವು ಆ ಎಮ್ಮ ಜೊತೆಯಲ್ಲಿ ನಿಂತು ನ್ಯಾಯ ಕೊಡಿಸ್ಬೇಕಾಗುತ್ತದೆ, ಅಥವಾ ಹೋರಾಟ ಮಾಡಬೇಕಾಗುತ್ತದೆ. ದಯವಿಟ್ಟು ಆ ಗ್ರಾಮಗಳಲ್ಲಿ ಕೆಲವು ವ್ಯಕ್ತಿಗಳಿಗೆ ನೀವು ಒಳ್ಳೆ ರೀತಿಯಿಂದ ದಾರಿ ಮಾಡಿಸ್ಕೊಳ್ಳಿ. ಎಲ್ಲ ಇದ್ದರೆ ಆ ಸರ್ವೆ ನಂಬರಲ್ಲಿ ದಾರಿ ಇಲ್ಲ, ನಕಾಶಲ್ಲಿ ದಾರಿ ರೋಡಿಂದ ಇದೆ ಊರಿಗೆ, ಅಲ್ಲಿ ಹೋಗಿ ಕೋರ್ಟಲ್ಲಿ ಏನಾದರೂ ನಿಮ್ಮ ಪರವಾಗಿ ಏನಾದರೂ ಆದರೆ ಹಂಗೆ ಮಾಡಿಸೋಣ. ಇವಾಗ ದಯವಿಟ್ಟು ಆ ಎಮ್ಮ ವಿರುದ್ಧ ಏನೋ ದಯವಿಟ್ಟು ಹೋಗ್ಬೇಡ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಇವತ್ತಿನ ದಿನ ನಾವು KGF taluk ದಂಡಾಧಿಕಾರಿಗಳನ್ನ ಭೇಟಿಯಾಗಿ ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ಅದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಮಸಾಗರ ಪಂಚಾಯತ್ಗೆ ಸೇರಿರ್ತಕ್ಕಂಥ ಬೂರ್ದಿಮೆಟ್ಟ ಗ್ರಾಮದಲ್ಲಿ ಸರ್ವೆ ನಂಬರ್ 46 ಅದು ಸರ್ವರೆಡ್ಡಿ ಹಳ್ಳಿ, ಸರ್ವರೆಡ್ಡಿ ಹಳ್ಳಿ ಸರ್ವೆ ನಂಬರ್ 46ರಲ್ಲಿ ಅವರು ಖರೀದಿ ಮಾಡಿರ್ತಕ್ಕಂಥ ಪಟ್ಟಾ ಜಮೀನಲ್ಲಿ ರಸ್ತೆ ಬಿಡಬೇಕಂತೇಳಿ ಕೆಲವರು ಕಿರುಕುಳವನ್ನ ನೀಡ್ತಾ ಇದ್ದಾರೆ.
ಸರ್ವರೆಡ್ಡಿ.
ರಸ್ತೆ ಬೇಕಾಗಿದ್ರೆ ಊರಿಂದ ನಾನು ಸ್ಪಾಟ್ ಮಾಜರ್ ಮಾಡಿದ್ದೀನಿ, ಊರಿಗೆ ಹೋಗಿ ವಿಚಾರಣೆ ಮಾಡಿದ್ದೀನಿ, ಊರಲ್ಲಿ ಆ ಜಾಗ ಜಮೀನು ಎಲ್ಲ ಕೂಡ ನೋಡ್ಕೊಂಡ್ ಬಂದಿದ್ದೀನಿ. ಅವ್ರು ಮಾಡ್ತಕ್ಕಂಥದ್ದು ದೌರ್ಜನ್ಯ ಅಂತ ನಮ್ಮ ಮನಸ್ಸಿಗೆ ಅನಿಸ್ತಾ ಇದೆ. ಒಬ್ಬ ಮಹಿಳೆ, ಗಂಡನ ಇಲ್ಲದೆ ಇರ್ತಕ್ಕಂಥ ವಿಡೋ ಮಹಿಳೆಗೆ ಆ ಯಮುನಿ ಇಲ್ಲಿ ಬದುಕಕ್ಕಾಗದೆ ಬೆಂಗಳೂರಲ್ಲಿ ಅವ್ರ ಮಕ್ಕಳ ಜೊತೆ ಬದುಕ್ತಾ ಇರುವಾಗ ಆ ಜಮೀನಲ್ಲಿ ಇಲ್ಲದೆ ಇರ್ತಕ್ಕಂಥ ಲೀಡರ್ಗಳನ್ನ ಕರ್ಕೊಂಡು ಹೋಗಿ ಆ ಯಮನ್ನ ಬೆದರಿಸುವ ರೀತಿಯಲ್ಲಿ ಅಲ್ಲಿ ಮಾಡ್ತಕ್ಕಂಥದ್ದು ನಮ್ಮ ನಾಲೆಡ್ಜ್ಗೆ ಬಂತು. ಹಂಗಾಗಿ ನಾವು ಹೋಗಿ ಅಲ್ಲಿ ಯಾವುದೇ ಜಾತಿಯಲ್ಲಿ ಇರಲಿ ತೊಂದರೆಗೊಳಪಟ್ಟವರನ್ನ ಕಾಪಾಡ್ತಕ್ಕಂಥ ಅವ್ರ ಪಕ್ಕ ಅವ್ರ ರಕ್ಷಣೆಗೆ ನಿಲ್ತಕ್ಕಂಥ ಗುಣನೇ ದಲಿತ ಸಂಘರ್ಷ ಸಮಿತಿ ಗುಣ. ಅದಕ್ಕಾಗಿ ನಾವು ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಸ್ಪಾಟಲ್ಲಿ ವಿಸಿಟ್ ಮಾಡಿ ನೋಡಿದಾಗ ಅಲ್ಲಿ ನಡ್ತಕ್ಕಂಥದ್ದು ದೌರ್ಜನ್ಯ. ಆ ಯಮ್ಮನು ಅಲ್ಲಿ ಜಾಗ ಅವರು ಬೇರೆ ಪಕ್ಕದ ಜಮೀನವರಿಗೆ ದಾರಿ ಬಿಡದೆ ಹೋದ್ರೆ ಆ ಯಮ್ಮನು ಏನೋ ಅರ್ಧ ಎಕರೆನೋ ಕಾಲು ಎಕರೆನೋ ಗೋಮಾಳವನ್ನು ಒತ್ತುವರಿ ಮಾಡ್ಕೊಂಡಿರ್ತಾಳಂತೆ. ಅದ್ರ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ, ಅದ್ರ ವಿರುದ್ಧ ನಾವು ಕಾರ್ಯಕ್ರಮಗಳನ್ನ ಮಾಡ್ತೀವಿ, ದೂರು ಕೊಡ್ತೀವಿ ಅಂತೇಳಿ ಅಲ್ಲಿರ್ತಕ್ಕಂಥ ಕೆಲವು ಪುಡಾರಿಗಳು ಬ್ಲಾಕ್ ಮೇಲ್ ಅನ್ನ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಜಮೀನ್ ಪಕ್ಕದಲ್ಲಿ ಇರ್ತಕ್ಕಂಥ ಅರ್ಧ ಗುಂಟನೋ ಒಂದು ಗುಂಟೆನೋ ಒಂದು ಎಕರೆನೋ ಗೋಮಾಳ ಇದ್ರೆ ಅವರೇ ಸ್ವಾಧೀನ ಪಡಿಸ್ಕೊಂಡು ಅದನ್ನ ಉಳುಮೆ ಮಾಡ್ತಕ್ಕಂಥ ಸಹಜವಾದ ಒಂದು ವಿಚಾರವನ್ನ ಆ ಯಮ್ಮನ್ನ ಥ್ರಿಟನ್ ಮಾಡ್ತಕ್ಕಂಥ ರೀತಿಯಲ್ಲಿ ಆ ಯಮ್ಮನ್ನು ಅದರಲ್ಲಿ ಒಂದಷ್ಟು ಬೆಳೆ ಹಾಕಿದ್ರೆ ಆ ಬೆಳೆಗಳೆಲ್ಲ ನಾವು ನಾಶನ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಅವರು ಅಲ್ಲಿ ಊರಲ್ಲಿ ಬೆದರಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆ ಥರ ಮಾಡಕ್ಕೆ ಹೋಗ್ಬೇಡಿ. ಯಾವುದೇ ಸಂಘಟನೆ ಇರಲಿ, ಹೋರಾಟಗಾರರು ಹೋರಾಟಗಾರರಾಗೇ ಇರಬೇಕು. ದಯವಿಟ್ಟು ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ, ಅದ್ರ ಬಗ್ಗೆ ಕೋರ್ಟಲ್ಲಿ ಕೇಸ್ ಇದೆ, ಆ ಕೇಸ್ ತೀರ್ಮಾನ ಆಗೋ ತನಕ ಅದನ್ನ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ತಾಲೂಕು ದಂಡಾಧಿಕಾರಿಗಳ ಜವಾಬ್ದಾರಿ ಮತ್ತು ಪೊಲೀಸ್ ಇಲಾಖೆಯ ಜವಾಬ್ದಾರಿಯಾಗಿರ್ತದೆ. ದಯವಿಟ್ಟು ಈ ಎರಡು ಇಲಾಖೆಗಳು ಆ ಯಮ್ಮನಿಗೆ ರಕ್ಷಣೆಯನ್ನು ನೀಡಬೇಕು. ಕೋರ್ಟಲ್ಲಿ ತೀರ್ಪು ಯಾವ ರೀತಿ ಬರ್ತದೋ ಅದ್ರ ಬಗ್ಗೆ ಅದ್ರ ಪ್ರಕಾರ ಇಬ್ಬರು ಕೂಡ ನಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇ ರೀತಿ ಬೇರೆಯವರು ಆ ಯಮ್ಮನಿಗೆ ಏನಾದರೂ ತೊಂದರೆ ಕೊಟ್ರೆ, ನಿಜ ಹೇಳ್ಬೇಕಾದ್ರೆ ಆ ಯಮ್ಮನ ಅಸ್ಪೃಶ್ಯ ಜಾತಿಗೆ ಸೇರಿದವಳಲ್ಲ. ನಾವು ದಲಿತ ಸಂಘಟನೆದವರು ಯಾವುದೇ ಒಂದು ಮಹಿಳೆಗೆ, ವಿಶೇಷವಾಗಿ ಮಹಿಳೆಯರಿಗೆ ತೊಂದರೆ ಆದಾಗ ಅಲ್ಲಿ ನಿಂತ್ಕೊಳ್ತಕ್ಕಂಥ ಗುಣವುಳ್ಳವರು ನಾವು. ಕಾರಣ ಅಂಬೇಡ್ಕರ್ನ ಒಪ್ಕೊಂಡಿರ್ತಕ್ಕಂಥವ್ರು ನಾವು. ಹಂಗಾಗಿ ಒಬ್ಬ ಮಹಿಳೆಗೆ ಅಲ್ಲಿ ತೊಂದರೆ ಆಗ್ತಾ ಇರೋದನ್ನ ಕಂಡು ನಾವು ಸುಮ್ಮನೆ ಇರಬಾರ್ದು ಅಂತೇಳಿ ನಾವು ಹೋಗಿ ಆ ಊರಿಗೆ ಹೋಗಿ ಆ ಜಮೀನನ್ನು ನೋಡ್ಕೊಂಡ್ ಬಂದಿದ್ದೀವಿ. ಆ ಯಮ್ಮನಿಗೆ ಅನ್ಯಾಯ ಆಗಿದೆ. ಆ ಅನ್ಯಾಯ ಇದ್ರು ಕೂಡ ಆ ಯಮ್ಮನು ಕೋರ್ಟಲ್ಲಿ ಕೇಸನ್ನು ಹಾಕಿದ್ದಾಳೆ. ಆ ಕೋರ್ಟ್ ಇತ್ಯರ್ಥ ಆಗೋ ತನಕ ಆ ಊರಲ್ಲಿ ಯಾವುದೇ ಶಾಂತಿ ಭಂಗ ಮಾಡಬಾರ್ದಂತೇಳಿ ನಮ್ಮ ಬೇರೆ ನಾಯಕರುಗಳು ಯಾರು ಆ ಊರಿಗೆ ಹೋಗಿ ಬಂದ್ರು ಆ ನಾಯಕರುಗಳಲ್ಲಿ ಮನವಿ ಮಾಡ್ಕೊಳ್ತಾ, ಇವತ್ತಿನ ದಿನ ನಾವು ಎಲ್ಲ ದಲಿತ ಮುಖಂಡರುಗಳು ಮಾತ್ರ ಇಲ್ಲಿಗೆ ಬಂದು ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ಇದೇ ರೀತಿ ಮುಂದುವರಿದ್ರೆ ಅದು ಯಾವುದೇ ಜಾತಿಗೆ ಅನ್ಯಾಯ ಆದ್ರೂ ಕೂಡ ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಜಮೀನನ್ನ ಸ್ವಂತ ಕಾಸಿನಿಂದ ಖರೀದಿ ಮಾಡಿ ಆ ಜಮೀನಿನಲ್ಲಿ ನನಗೆ ದಾರಿ ಬಿಡಬೇಕನ್ನಂತ ಆಲ್ರೆಡಿ ಅಲ್ಲಿ ಕಾಲ್ದಾರಿ ಇದೆ. ಆ ಕಾಲ್ದಾರಿ ಇದ್ರೆ ಕೂಡ ಅದನ್ನ ಬಿಟ್ಟು ಈ ಅಮ್ಮನ ಬೇಕಾಗಿ ಈ ಅಮ್ಮನ ಜಮೀನಿನಲ್ಲಿ ಜಾಗ ಬಿಡಬೇಕಂತ ಕೇಳೋದು ಯಾವ ರೀತಿಯಲ್ಲಿ ನ್ಯಾಯ ಇಲ್ಲ. ಆ ವಿರುದ್ಧವಾಗಿ ದಲಿತ ಸಂಘಟನೆಗಳು ನಾವು ಇದುವರೆಗೆ ಬಿಟ್ಬಿಟ್ರೆ ಸರಿ, ಇಲ್ಲದಿದ್ದರೆ ನಾವು ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ.
ಬಂಧುಗಳೇ, ಎಲ್ರಿಗೂ ಜೈ ಭೀಮ್. ಏನು ಈ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಮುಖಂಡರು ಮತ್ತೆ ತಾಲೂಕು ಮುಖಂಡರು ಎಲ್ಲ ಸೇರಿ ಇಲ್ಲಿ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಬೆಂಗಳೂರು ವಿಭಾಗೀಯ ಸಂಘಟನಾ ಸಂಚಾಲಕರಾದ APL Ranganath ಅವರು ಮಾತಾಡಿದ್ದಾರೆ. ಆ ವಿಷಯದ ಬಗ್ಗೆ, ಆ ಜಮೀನಿನ ಬಗ್ಗೆ ಎಲ್ಲ ಪೂರ್ಣ ವಿಸ್ತೀರ್ಣವಾಗಿ ಏನೇನು ನಡೀತಿದೆ, ಯಾವ ಥರ ನಡೀತಿದೆ ಅಂತ ಅದೆಲ್ಲ ಎಲ್ಲ ವಿಷಯವನ್ನು ತಿಳಿಸಿದ್ದಾರೆ. ಸೊ ಹೀಗಾಗಿ ನಾವು ಮನವಿಯನ್ನು ಏನು ಕೊಟ್ಟಿದ್ದೀವಿ, ನಾವು ಹೋರಾಟ ಮಾಡೋದೇ ಅನ್ಯಾಯ ಆಗಿರೋರ ಪರವಾಗಿ. ಹಾಗಾಗಿ ಈ ಹೋರಾಟ ಮಾಡಿದೀರಾ, ಏನು ನ್ಯಾಯಾಲಯದಲ್ಲಿ ಕೇಸ್ ಇದೆ, ಆ ಕೇಸ್ ಇತ್ಯರ್ಥ ಆಗೋವರೆಗೂ ಯಾರು ಆ ಜಮೀನ್ ಕಡೆ ಆಗ್ಬೇಡಿ, ಆಯಮ್ಮನಿಗೆ ಮಂಜುಳಮ್ಮನಿಗೆ ಆಗ್ಬೋದು, ಯಾವುದೇ ರೀತಿಯಲ್ಲಿ ತೊಂದರೆ ಕೊಡಬಾರ್ದು. ಹಾಗೇನಾದ್ರೂ ಮುಂದಿನ ದಿನಗಳಲ್ಲಿ ಏನಾದರೂ ತೊಂದರೆ ಕೊಟ್ಟರೆ ತಾವು ತಮ್ಮ ವಿರುದ್ಧ ಯಾರೇ ನಾಯಕರಾಗಿರ್ಬೋದು, ಯಾವ ನಾಯಕರ ವಿರುದ್ಧ ಅವರು ತೊಂದರೆ ಕೊಡ್ತಾರೋ ಅವ್ರ ವಿರುದ್ಧವಾಗಿ ನಾವು ದಲಿತ ಸಂಘ ಸಮಿತಿ ಅಂಬೇಡ್ಕರ್ ವಾದ ಇಲ್ಲಿ ಉಗ್ರವಾದ ಹೋರಾಟವನ್ನು ಅವ್ರ ವಿರುದ್ಧವಾಗಿ ಮಾಡಲಾಗುತ್ತೆ. ಹಾಗಾಗಿ ತಾವೆಲ್ಲ ಎಚ್ಚೆತ್ತುಕೊಂಡು ಮಂಜುಳಮ್ಮನಿಗೆ ನಾವೆಲ್ಲ ಸೇರಿ ನ್ಯಾಯ ಕೊಡ್ಸೋಣ ಅಂತ ಹೇಳ್ತಾ.